ಹಾಯ್, ನಮಸ್ತೆ, welcome back to the channel. ನಾನು chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ದಿನದ ರುಟೀನ್ ಇರ್ಬೋದು, ಇಲ್ಲ ಸ್ಕಿನ್ ಕೇರ್, ಹಾಗೆಯೇ ನಾನು ಯಾವ್ದಾದ್ರು ಒಂದು ವೀಡಿಯೋನ ಖಂಡಿತವಾಗ್ಲೂ ಹಾಕಿರ್ತೀನಿ. ಸ್ಕಿನ್ ಕೇರ್ ಇರ್ಬೋದು, ಇಲ್ಲಾಂದರೆ ಹೇರ್ ಕೇರ್ ಇರ್ಬೋದು, ಒಂದು ಟಿಪ್ಸ್ ಜೊತೆಗೆ ಒಂದು ಅಡುಗೆ ಯಾವುದಾದ್ರೂ ಹಾಕಿರ್ತೀನಿ. ಸೊ ಮಗಳಿಗೆ, ಚಿಕ್ಕ ಮಗಳಿಗೆ ಸ್ವಲ್ಪ ಕೆಮ್ಮ ಇದೆ, ಕೆಮ್ಮ ಕಫ ಆದಾಗಿದೆ. ನಿನ್ನೆ ರಾತ್ರಿಯಿಂದ ಅವರು ಮಲ್ಗೆ ಇಲ್ಲ. ಸೊ ಯಾರಿಗೂ ಕೂಡ ನಿದ್ದೆ ಇಲ್ಲ. ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಹಾಗೆ ಅಲ್ವಾ, ಅದು ಕೆಮ್ಮ ಅಂತಂದರೆ ಸ್ವಲ್ಪ ಭಯನೇ ಆಗುತ್ತೆ. ಚಿಕ್ಕ ಮಗು ಅಲ್ವಾ, ಕೆಮ್ಸ್ಲಕ್ಕೆ ಸ್ವಲ್ಪ ಕಷ್ಟ ಮಾಡ್ತಾಳೆ ಅವಳು. ಸೊ ಹಾಗಾಗಿ ನಾನು ಇರ ಈ ರೀತಿ ಕೆಮ್ಮ ಎಲ್ಲ ಆದಾಗ ಮಗುಗೆ ಯಾವ ರೀತಿ ಕೇರ್ ಮಾಡ್ಕೋತೀನಿ ಅಥವಾ ಅವಳಿಗೆ ಏನು ಮಾಡ್ಕೊಡ್ತೀನಿ ಅಂತ ಹೇಳಿ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹಾಕ್ತೀನಿ. ಇದು ನಿಮಗೆ ಯೂಸ್ಫುಲ್ ಆಗ್ಬೋದು. ಯಾಕಂತಂದರೆ ಮಕ್ಕಳಿಗೆ ಹುಷಾರಿಲ್ಲ ಅಂತಂದರೆ ನಾವು ಮನೆಯಲ್ಲಿ ಯಾವ ರೀತಿ ಫುಡ್ ಕೊಡ್ತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಇವತ್ತು ನಾನು ಬೆಳಗಿನ ತಿಂಡಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೋಧಿ ದೋಸೆ ಮಾಡ್ತಾ ಇದ್ದೀನಿ. ಸ್ವಲ್ಪ ದೋಸೆ ಅಂತಂದರೆ ತಾನೇ ತಕ್ಷಣ ಇಬ್ಬರು ಕೂಡ ತಿಂತಾರೆ, ಹಾಗಾಗಿ ಸಿಂಪ್ಲಾಗಿ ನಾರ್ಮಲ್ ಆಗಿ ದೋಸೆ ಮಾಡ್ತಾ ಇರೋದು. ಓಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹ್ಮ್ ಹ್ಮ್ ದಾಚಿ. ಸೊ ನನ್ನ ಚಿಕ್ಕ ಮಗಳಿಗೆ ದೋಸೆ ಅಂತಂದರೆ ತುಂಬಾನೇ ಇಷ್ಟ. ಹಾಗಾಗಿ ದೋಸೆ ಮಾಡಬೇಕಾದ್ರೆ ಇಲ್ಲಿ ಬಂದು ಕೂತ್ಕೋತಾಳೆ. ಬಿಸಿ ಬಿಸಿ ದೋಸೆ ಏನಾದರೂ ಸ್ವಲ್ಪ ಕೊಟ್ಟರೆ ತಿಂತಾಳೆ. ಹಾಗಾಗಿ ಸ್ವಲ್ಪ ಮುಖ ಎಲ್ಲ ನೋಡೋದಕ್ಕಾಗ್ತಾ ಇಲ್ಲ, ನೋಡ್ಬೋದು ನೀವೇ, ಸ್ವಲ್ಪ ಹಣ್ಣಣ್ಣಾಗಿದೆ ಮುಖ ಎಲ್ಲ. ಚಿನ್ನಿ ಹಾಯ್ ಮಾಡಿದ್ದಾರೆ. <laughs> ಓಕೆ, ಮತ್ತೆ ನಾನು ಹಾಲೆಲ್ಲ ಮಾಡಬೇಕಾದ್ರೆ ಮೊದಲಿಗೆ ಸ್ವಲ್ಪ ಅರಿಶಿನ ಹಾಗೇನೆ ಪೆಪ್ಪರ್ ಪೌಡರ್ ಎಲ್ಲ ಹಾಕ್ಕೊಡ್ತೀನಿ. ಇದರಿಂದ ಸ್ವಲ್ಪ ಕಫ ಕೆಮ್ಮ ಏನಾದರೂ ಇದ್ರೆ ನೀರಾಗುತ್ತೆ. ಹಾಗೇನೆ ನಾನು ಊರಿಂದ ಬರಬೇಕಾದ್ರೆ ಈ ರೀತಿ ಪ್ಯೂರ್ ಕಲ್ಸಕ್ಕರೆ ತಂದಿದ್ದೆ. ಇದು ಕೆಂಪು ಕಲ್ಸಕ್ಕರೆ. ಇದನ್ನ ಕೆಮ್ಮ ಎಲ್ಲ ಆದಾಗ ಮಕ್ಕಳಿಗೆ ಕೊಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನೋಡ್ಬೋದು. ತಿಂಡಿ ಎಲ್ಲ ಆಯ್ತು. ಹಾಗೇನೆ ಅಡುಗೆ ಮನೆ ಸ್ವಲ್ಪ ಮೆಸ್ಸಿ ಆಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಹಾಗೇನೆ ಸ್ವಲ್ಪ ನಿಮ್ ಜೊತೆಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು, ಅಡುಗೆ ಮನೆಯಲ್ಲಿ ನನಗೆ ತುಂಬಾ ಇಷ್ಟವಾದ ಕೆಲಸ ಅಂತಂದ್ರೆ ಅಡುಗೆ ಮಾಡೋದು. ಅದರಲ್ಲೂ ನಾನ್ ವೆಜ್ ಮಾಡೋದಂತಂದ್ರೆ ನನಗೆ ತುಂಬಾನೇ ಇಷ್ಟ. ಯಾರಿಗೆ ನಾನ್ ವೆಜ್ ಕುಕ್ ಮಾಡೋದಂತಂದ್ರೆ ತುಂಬಾ ಇಷ್ಟ, ಹಾಗೇನೆ ವೆಜ್ ಕುಕ್ ಮಾಡೋದು ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕೆ ಇವಳು ಯಾವಾಗಲೂ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಇರ್ತಾಳೆ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂತಂದ್ರೆ ನನಗೆ ಇವಾಗ ಸಬ್ಸ್ಕ್ರೈಬರ್ಸ್ ಕಡಿಮೆ ಇರೋದ್ರಿಂದ ಲೈಕ್ಸ್ ಇರ್ಬೋದು, ಕಮೆಂಟ್ ಇರ್ಬೋದು, ಎಲ್ಲ ತುಂಬಾನೇ ಕಡಿಮೆ ಬರುತ್ತೆ. ಸೊ ನಮಗೆ ಒಂದೊಂದ್ಸಲ ಅನ್ಸುತ್ತೆ, ಇಷ್ಟೊಂದು ಪ್ರಯತ್ನ ಮಾಡ್ತೀನಲ್ವಾ, ಯಾಕೆ ಸಬ್ಸ್ಕ್ರೈಬರ್ ಬರ್ತಾ ಇಲ್ಲ ಅಥವಾ ನನಗೆ ಕಮೆಂಟ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. Because ಒಂದು ಕಮ್ಯುನಿಕೇಶನ್ ಅಲ್ವಾ, ಅದು ಕೂಡ ಕಮೆಂಟ್ ಬರೋದಿರ್ಬೋದು, ಏನೇ ಆದ್ರೂ ಅದೊಂದು ಕಮ್ಯುನಿಕೇಶನ್ ಆಗುತ್ತೆ. ನಂಗೆ ತುಂಬಾನೇ ಇಷ್ಟ. ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ನಾನು ಶುರು ಮಾಡೋ ಇರೋದ್ರಿಂದ ಮೇ ಬಿ ನನಗೆ ಅಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇಲ್ಲೇ ಇರೋದ್ರಿಂದ ಈ ರೀತಿ ಆಗ್ತಾ ಇರ್ಬೋದು. ಬಟ್ ಒಮ್ಮೊಮ್ಮೆ ನಂಗೆ ಅನ್ಸುತ್ತೆ, ಟೂ ಇಯರ್ಸ್ ಬ್ಯಾಕಿಂದನೂ ಕೂಡ ತುಂಬ ಜನ ಈ ಥರ ವಿಡಿಯೋಸ್ ಮಾಡಿ ಹಾಕ್ತಾರೆ ಅವರಿಗೂ ಕೂಡ ಸಬ್ಸ್ಕ್ರೈಬರ್ಸ್ ಆಗಲಿ ಕಮೆಂಟ್ ಎಲ್ಲ ಕಡಿಮೆ ಬರುತ್ತೆ. ಹಾಗಾಗಿ ಒಂದಲ್ಲ ಒಂದಿನ ಯಾವಾಗ ಅವರದ್ದು ಚಾನಲ್ ಗ್ರೋ ಆಗುತ್ತೋ ಆವಾಗ ತುಂಬ ಚೆನ್ನಾಗಿರೋ ರೆಸ್ಪಾನ್ಸ್ ಬರುತ್ತೆ. ಮೇ ಬಿ ಹಾಗೇನೆ ನನಗೂ ಕೂಡ ರೆಸ್ಪಾನ್ಸ್ ಬರ್ಬೋದು ಅಂತ ಹೇಳಿ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಮುಂಚೆ ನಾನು ಯೂಟ್ಯೂಬ್ ಒಂದು ಪರ್ಪಸಲ್ಲಿ ಮಾಡಿರ್ಬೋದು, ಬಟ್ ಇವಾಗ ಏನಾಯಿತು ಅಂತ ಹೇಳಿದ್ರೆ ಅದು ನನಗೆ ಹ್ಯಾಬಿಟ್ ಆಗಿ ಹೋಗಿದೆ. ಯೂಟ್ಯೂಬ್ ಮಾಡಿಲ್ಲ ಅಂತಂದರೆ ಬೇಜಾರು ಅನ್ಸುತ್ತೆ ನನಗೆ. ಸೊ ನಾನು ಒಂದು ಒಮ್ಮೊಮ್ಮೆ ಶೂಟ್ ಮಾಡಬೇಕಾದ್ರೆ ಅನ್ಕೊಂತೀನಿ, ನಾನು ಶೂಟ್ ಮಾಡಿಲ್ಲ ಅಂತಂದರೆ ಕ್ಯಾಮರಾ ಎಲ್ಲಿದೆ ಅಂತ ಹುಡ್ಕೋತೀನಿ. ಹಾಗಾಗಿ ಇದೊಂಥರ ಹ್ಯಾಬಿಟೇ ಅಂತಲೇ ಹೇಳ್ಬೋದು. ನೋಡೋಣ, ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಆ ಡೇ ಆ ಡೇಗೋಸ್ಕರ. ನನ್ನ ಸಬ್ಸ್ಕ್ರೈಬರ್ಸ್ ನನಗೆ ಕಮೆಂಟ್ ಮಾಡೋದು, ಸೊ ಒಂಥರ ನನಗೆ ಅದು ಬ್ಲೆಸ್ಸಿಂಗ್ ಅನಿಸುತ್ತೆ. ಸೊ I am waiting. ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ನೀವು ಕೂಡ ಒಂದು ಚಿಕ್ಕ ಪುಟ್ಟ ಸಪೋರ್ಟ್ ಕೂಡ ನಮಗೆ ಒಂದು ಎನರ್ಜಿ ಬೂಸ್ಟ್ ಆದಂಗೆ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಈ ಮೆಸ್ಸಿ ಆಗಿರೋ ನಮ್ಮ ಅಡುಗೆ ಮನೆಯನ್ನ ಕ್ಲೀನ್ ಮಾಡಿಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ನಾರ್ಮಲಿ ನಾನು ಒಂದು ಆ್ಯಪಲ್ನ ಫುಲ್ ಸಿಪ್ಪೆ ತೆಗೆದ್ಬಿಟ್ಟೆಲ್ಲ ಕೊಟ್ಟಿರ್ತೀನಿ ಮಗುಗೆ. ಯಾಕಂತಂದರೆ ಹಾಗೆ ಕೊಡೋದಕ್ಕೆ ಒಂಥರ ಅನಿಸುತ್ತೆ, ಯಾವುದಾದ್ರೂ ಕೆಮಿಕಲ್ ಇರ್ಬೋದು ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಸಿಪ್ಪೆ ತೆಗೆದು ಕೊಡ್ತೀನಿ. ಮಕ್ಕಳಿಗೆ ತುಂಬ ಕಫ ಕೋಲ್ಡ್ ಎಲ್ಲ ಆಯಿತು ಅಂತ ಅಂದರೆ ಕೆಲವೊಬ್ಬರು ಹಣ್ಣು ಕೊಡೋದಿಲ್ಲ. ನಿಜವಾಗ್ಲೂ ಹಣ್ಣು ಕೊಡೋದನ್ನು ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಹಣ್ಣನ್ನು ಕೊಡಬೇಕು ಮಕ್ಕಳಿಗಿಲ್ಲ ಅಂತಂದರೆ ಸ್ಟ್ರೆಂತ್ ಎಲ್ಲಿಂದ ಬರುತ್ತೆ ಅಲ್ವಾ. ಸೊ ಕೆಲವೊಂದು ಅಂತಂದರೆ ಬಾಳೆಹಣ್ಣು ತುಂಬ ಕಫ ಆಯ್ತಂದ್ರೆ ತಿನ್ಸೋದಕ್ಕೆ ಹೋಗಬೇಡಿ. ಕೆಲವೊಂದ್ಸಲ ನೀವು ಡಾಕ್ಟ್ರನ್ನ ಕೇಳಿ ಅವ್ರು ಬಾಳೆಹಣ್ಣು ಕೂಡ ಕೊಡ್ಬೋದು ಅಂತ ಹೇಳ್ತಾರೆ, ಬಟ್ ಅಗೇನ್ ನಿಮ್ಮ ಚಾಯ್ಸ್ ಅದು, ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ಹಾಗೇನೆ ಇದು ರಾಗಿ ಮಣ್ಣೆ ಇರುತ್ತಲ್ವಾ, ಅದನ್ನು ಕೆಲವೊಬ್ರು ತಿನ್ನಿಸಬಾರ್ದು ಅಂತ ಹೇಳ್ತಾರೆ. ನಾನು ನನ್ನ ಮಕ್ಕಳಿಗೆ ಕಫ ಆದಾಗ ಖಂಡಿತವಾಗ್ಲೂ ರಾಗಿ ಮಣ್ಣಿನ ಕೊಟ್ಟಿದ್ದೆ. Because ನಾನು ರಾಗಿ ಮಾತ್ರ ಅದಕ್ಕೆ ಹಾಕಲ್ಲ, ಎಲ್ಲ ಥರದ ಐಟಮನ್ನು ಉಷ್ಣ ಹಾಗೇನೆ ತಂಪು ಎಲ್ಲ ಕೂಡ ಹಾಕಿರ್ತೀವಲ್ವ, ಹಾಗಾಗಿ ನಾನು ರಾಗಿ ಮಣ್ಣಿನ ಕೊಟ್ಟಿದ್ದೀನಿ ನಾರ್ಮಲಿ. ಹಾಗೆ ಆ್ಯಪಲನ್ನು ಕೊಡ್ತೀನಿ. ಬಿಟ್ಟರೆ ಕೆಲವೊಬ್ರು ಮುಸುಂಬಿ ಕೊಡ್ತಾರೆ, ನಾನು ಮುಸುಂಬಿ ಕೊಟ್ಟಿದ್ದೀನಿ. ಆರೆಂಜ್ ಕೊಟ್ಟಿಲ್ಲ ನಾನು. ಆರೆಂಜ್ ನನ್ನ ಚಿಕ್ಕ ಮಗುಗೆ ಕಫ ಆಗುತ್ತೆ ಕೊಟ್ಟಾಗ, ಹಾಗಾಗಿ ನಾವು ನೋಡ್ಕೊಳ್ಬೇಕು ಮಕ್ಕಳಿಗೆ ಯಾವುದೇ ಒಂದು ಹಣ್ಣನ್ನು ಕೊಡಬೇಕಾದ್ರೆ ನಾವು ಸ್ವಲ್ಪ ನೋಡ್ಕೊಳ್ಬೇಕು, ಏನಾದರೂ ಎಫೆಕ್ಟ್ ಆಗ್ತಾ ಇದೆಯಾ ಮಗುಗೆ ಅಂತ ಹೇಳಿಬಿಟ್ಟು. ಅದರಿಂದ ನೀವು ಒಂದ್ಸಲ ಕೊಟ್ಟಾಗ ನಿಮಗೆ ಗೊತ್ತಾಗುತ್ತೆ, ಇದು ಕೊಟ್ಟು ಕಫ ಆಯಿತು ಅಂತಂದರೆ ಅದನ್ನು ಕೊಡೋದಕ್ಕೆ ಹೋಗಬೇಡಿ. ನನ್ನ ಚಿಕ್ಕ ಮಗಳಿಗೆ ನಾನು ಆರೆಂಜ್ ಕೊಟ್ಟರೆ ಖಂಡಿತ ಅವಳಿಗೆ ಸ್ವಲ್ಪ ಗಂಟಲು ಕಿರಿಕಿರಿ ಏನಾದರೂ ಸ್ಟಾರ್ಟ್ ಆಗುತ್ತೆ. ಈವನ್ ಐಸ್ ಕ್ರೀಮ್ ತಿಂದರೂ ಕೂಡ ಅವಳಿಗೆ ಅದೆಲ್ಲ ಆಗೋದಿಲ್ಲ. ಹಾಗೆ ಒಂದೊಂದು ಮಕ್ಕಳಿಗೆ ಒಂದೊಂದು ಥರ ನೀವು ಅದನ್ನು ಫೋಕಸ್ ಮಾಡಬೇಕು. ಸ್ವಲ್ಪ ನಿಮ್ಮ ಮಕ್ಕಳನ್ನ ನೀವು ಸ್ಟಡಿ ಮಾಡಬೇಕು ಹೇಗೆ ಏನು ಅಂತ ಹೇಳಿಬಿಟ್ಟು. ಓಕೆ, ಇವಾಗ ನಾನು ಮಗುಗೆ ಆ್ಯಪಲ್ ಕೊಡ್ತೀನಿ.
ಹಾಗೆಯೇ ಅಕ್ಕಿ ತೊಳೆದ ನೀರಿರುತ್ತಲ್ವ, ಒಂದು ಎರಡು ಸಲ ತೊಳೆದಾದ್ಮೇಲೆ ಸಿಗೋ ನೀರನ್ನು ಈ ರೀತಿಯಾಗಿ ಫೇಸ್ಗೆ ಮತ್ತು ಹೇರ್ಗೆ ಹಾಕೋತೀನಿ. ಇದರಿಂದ ನಿಜವಾಗ್ಲೂ ಫೇಸ್ ಹಾಗೆ ಹೇರ್ ತುಂಬಾ ಗ್ಲೋ ಆಗುತ್ತೆ, ತುಂಬ ಒಳ್ಳೆಯದು ರೈಸ್ ವಾಟರ್, ಹಾಗಾಗಿ ಯೂಸ್ ಮಾಡ್ಕೋತೀನಿ. ಮತ್ತು ನನ್ನದು ಕೆಲಸ ಇರುತ್ತಲ್ವ, ಕಸ ಗುಡಿಸೋದಿರ್ಬೋದು, ನೆಲ ಉದ್ದೋದಿರ್ಬೋದು, ಎಲ್ಲ ಕೂಡ ಮಾಡ್ಕೋತೀನಿ. ಬೇಗ ಬೇಗ ಮಾಡ್ಕೋತೀನಿ. ಮಕ್ಳಿಗೆ ಹುಷಾರಿಲ್ಲದಾಗ ಸ್ವಲ್ಪ ಇನ್ನೂ ಬೇಗ ಕೆಲಸ ಆದರೆ ಒಳ್ಳೆಯದಲ್ವ. ಹಾಗಾಗಿ ನಾನು ಮಧ್ಯಾಹ್ನ ಸಾರು ಮಾಡಿದ್ದು ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ, ವಿಡಿಯೋ ಮಾಡ್ಕೊಂಡಿದ್ದೆ ಬಟ್ ಆದ್ರೂ ಹೋಯಿತು. ಇದಕ್ಕೆ ಏನಿಲ್ಲ, ನಾನು ಸೊಪ್ಪು ಪಾಲಕ್ ಸೊಪ್ಪಿದೆ ಅಲ್ವಾ, ಆ ಪಾಲಕ್ ಸೊಪ್ಪನ್ನು ಕುಕ್ಕರಲ್ಲಿ ಹಾಕಿದ್ದೀನಿ. ಅದಕ್ಕೆ ಮಾಮೂಲಿ ಯಾವ ರೀತಿ ನಾವು ಸೊಪ್ಪು ಸಾರು ಮಾಡ್ತೀವಲ್ಲ ಹಾಗೆ ಮಾಡಿದ್ದು. ನಾನು ಖಾರದ ಬದಲಿಗೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಗೆಯೇ ಜೀರಿಗೆ ಹಾಗೆಯೇ ಸ್ವಲ್ಪ ಕಾಳು ಮೆಣಸನ್ನು ಚೆನ್ನಾಗಿ ಕುಟ್ಬಿಟ್ಟು ಹಾಕಿದ್ದೀನಿ. ಈ ರೀತಿ ಹಾಕ್ಕೊಡೋದ್ರಿಂದ ಕಫ ಕೆಮ್ಮ ಏನಾದರೂ ಇದ್ದರೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಮಕ್ಕಳಿಗೆ ಕಷಾಯ ಎಲ್ಲ ಮಾಡ್ಕೊಡೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಈ ರೀತಿಯಾಗಿ ಮಾಡಿಕೊಡಿ. ಮಕ್ಕಳಿಗೆ ಅನ್ನದಲ್ಲಿ ಹಾಕ್ಕೊಟ್ರೆ ನಿಜವಾಗ್ಲೂ ತುಂಬ ರಿಲೀಫ್ ಆಗುತ್ತೆ. ಹಾಗೆಯೇ ಬಿಸಿನೀರನ್ನು ಮಾಡ್ಕೊಂಡ್ಬಿಟ್ಟು ಇದ್ರಲ್ಲಿ ಹಾಕ್ಕೊಡ್ತೀನಿ. ಅವಳು ಕುಡಿಯೋದಿಲ್ಲ, ಹೇ ಹಾಗೋ ಹೀಗೋ ಏನೆಲ್ಲ ಮಾಡಿ ಕುಡಿಸ್ತೀನಿ. ಮಕ್ಕಳು ಏನು ಕೇಳ್ತಾರೋ ಆ ಥರನೇ ಕೊಟ್ಬಿಟ್ಟು ಕುಡಿತೀನಿ. ನೋಡ್ಬೋದು, ಮುಂಚೆ ಅವಳು ಕುಡಿಯಲ್ಲ ಅಂತಂದ್ಲು, ಇವಾಗ ಈ ರೀತಿ ಎದಕ್ಕೆ ಹಾಕ್ಕೊಡು ಅಂದಮೇಲೆ ಕುಡಿದ್ಲು ಅವರು. ನಾನು ಆ್ಯಕ್ಚುಲಿ ಅವಳಿಗೆ ಚಪ್ಪೆ ನೀರನ್ನೇ ಕೊಡೋದು, ಬಿಸಿನೀರು ಕೊಟ್ಟು ಅಭ್ಯಾಸ ಮಾಡಿಲ್ಲ, ಹಾಗಾಗಿ. ಹಾಗೆಯೇ ಮಧ್ಯಾಹ್ನಕ್ಕೆ ನಂದು ಸಾರು ಕೂಡ ರೆಡಿ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಹೆಲ್ದಿ ಕೂಡ ಹೌದು. ಮಗುಗೆ ಅನ್ನಕ್ಕೆ ಅದನ್ನು ಹಾಕಿಬಿಟ್ಟು ಸ್ಮ್ಯಾಶ್ ಮಾಡಿಕೊಡ್ತೀನಿ. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತೀನಿ ನಾನು. ಸೊ ತುಪ್ಪ ಹಾಕಿಲ್ಲ ಅಂದರೆ ಅವಳು ತಿನ್ನೋದಿಲ್ಲ, ಹಾಗಾಗಿ.
ಮಕ್ಕಳು ತುಂಬಾ ಹಠ ಮಾಡ್ತಾ ಇದ್ರೆ, ಆ ಮೂಗೆಲ್ಲ ಈ ರೀತಿ ಮಾಡ್ಕೊತಾ ಇದ್ರೆ ಅವ್ರಿಗೆ ತುಂಬ ಮೂಗೊಳಗಿಂದ ಇಚಿಂಗ್ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಹಾಗೆಯೇ ಏನಾದರೂ ಮೂಗಲ್ಲಿ ನೀರು ಥರ ಬರ್ತಾ ಇದೆ ಅಥವಾ ತುಂಬಾ ಶೀತ ಆಗಿದ್ರು ಕೂಡ ನೀವು ಈ ರೀತಿ ನೆಸಲ್ ಡ್ರಾಪನ್ನು ಯೂಸ್ ಮಾಡ್ಕೊಳ್ಳಿ. ಇದನ್ನು ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಇರಿಟೇಷನ್ ಆಗೋದು ಕಡಿಮೆ ಆಗುತ್ತೆ. ನೀವು ಮಕ್ಕಳ ಡಾಕ್ಟರ್ ಹತ್ರ ಹೋದಾಗ ಆಲ್ಮೋಸ್ಟ್ ಅವ್ರು ಇದನ್ನೇ ಕೊಡ್ತಾರೆ, ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಯಾವ ಬ್ರ್ಯಾಂಡು ಏನು ಅಂತ ಹೇಳಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡೇ ತಗೊಳ್ಳಿ, ತುಂಬ ಒಳ್ಳೆಯದು. ಒಂದ್ಸಲ ಅವರು ಬರ್ದು ಕೊಡ್ತಾರಲ್ವ, ಅದನ್ನೇ ನೀವು ಕಂಟಿನ್ಯೂ ಮಾಡ್ಬೋದು. ನಾನು ಇವಳು ಚಿಕ್ಕವಳಿರ್ಬೇಕಾದ್ರೆ ಇದನ್ನು ಹಾಕ್ತಾ ಇದ್ದೆ. ಇವಳಿಗೆ ಇಚಿಂಗ್ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಇವಳೇ ತಗೊಬಂದು ನಂಗೆ ಕೊಡ್ತಾ ಇದ್ಲು. ಬಟ್ ಚಿಕ್ಕವಳು ಸ್ವಲ್ಪ ಇದೆಲ್ಲ ಅವಳಿಗೆ ಆಗಲ್ಲ, ಅವಳು ಅಷ್ಟೊಂದು ಇಷ್ಟಪಡೋದಿಲ್ಲ. ಮೆಡಿಸಿನ್ ಆದರೂ ತಗೋತಾಳೆ, ಇದೆಲ್ಲ ಹಾಕಬಾರ್ದು ಅಂತ ಹೇಳಿ ಹಠ ಮಾಡ್ತಾಳೆ. ಆದ್ರೂ ಕೂಡ ನಾನು ಹಾಕ್ತೀನಿ, ಯಾಕಂತಂದರೆ ಸ್ವಲ್ಪ ರಿಲೀಫ್ ಸಿಗುತ್ತಲ್ವ, ಹಾಗಾಗಿ. ನೋಡ್ಬೋದು ಈ ರೀತಿಯಾಗಿರುತ್ತೆ. ಇದನ್ನು ಓಪನ್ ಮಾಡಿಬಿಟ್ಟು ಟೂ ಟೂ ಡ್ರಾಪ್ಸ್ ಹಾಕಿಬಿಟ್ರೆ ಆಯಿತು. ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಇದನ್ನು ಒಂದೇ ಸಲ ಹಾಕಬೇಕು ಹಾಗೆಲ್ಲ ಏನೂ ಇಲ್ಲ. ಮೂಗು ಬ್ಲಾಕ್ ಇತ್ತು ಅಂದರೆ ನೀವು ಎಷ್ಟು ಸಲ ಬೇಕಾದರೂ ಹಾಕ್ಬಹುದು, ಇದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ. ಸ್ವಲ್ಪ ನೋಡ್ಕೊಂಡು ಹಾಕಿದರೆ ಆಯಿತು.
ಇವಾಗ ಬನ್ನಿ ಸ್ಕಿನ್ ಕೇರ್ ಮಾಡೋಣ. ನಾನು ಇದಕ್ಕೆ ಕಾರ್ನ್ ಫ್ಲೋರನ್ನು ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನು, ಇಲ್ಲ ಅಂತಂದರೆ ಎರಡೂವರೆ ಸ್ಪೂನ್ ಕೂಡ ತೊಗೋಬೋದು, ನಿಮ್ಮಿಷ್ಟ. ಹಾಗೆಯೇ ಒಂದು ಎರಡು ಮೂರು ಡ್ರಾಪ್ ಆಗುವಷ್ಟು ಹನಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ಡ್ರಾಪ್ ಆಗುವಷ್ಟು ಲೆಮನ್ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಹೆಚ್ಚು ಹಾಕೊಳ್ಳೋದಕ್ಕೆ ಹೋಗೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕು. ಇದು ನಿಮ್ಮ ಇದು ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಇರುತ್ತಲ್ವ, ಅದನ್ನೆಲ್ಲ ತೆಗೆದು ಹಾಕುತ್ತೆ. ಚೆನ್ನಾಗಿ ನಿಮ್ಮ ಫೇಸ್ಗೆ ಹಾಕ್ಕೊಳ್ಳಿ. ಈ ರೀತಿ ಹಾಕೊಂಡಾಗ ತುಂಬ ಬೇಗ ಗಟ್ಟಿಯಾಗುತ್ತೆ ಕಾರ್ನ್ ಫ್ಲೋರ್ ಯೂಸ್ ಮಾಡೋದ್ರಿಂದ. ನಿಜವಾಗ್ಲೂ ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ನನಗೆ ತುಂಬ ಚೆನ್ನಾಗಿರೋ ರಿಸಲ್ಟ್ ಕೊಟ್ಟಿದೆ ಇದು. ಆಮೇಲೆ ಒಂದು ಚೆನ್ನಾಗಿರೋ ಮಾಯ್ಶ್ಚರೈಸರ್ನ ಹಚ್ಕೊಂಡ್ಬಿಡಿ. ಈ ರೀತಿ ಟೈಮ್ ಸಿಕ್ಕಿದಾಗಲೆಲ್ಲ ಮನೆಯಲ್ಲೇ ಪ್ಯಾಕನ್ನು ಹಾಕೋಬೇಕು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.